ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಇನ್ನೇನು ಹಬ್ಬ ಬಂತು, ವರಮಹಾಲಕ್ಷ್ಮಿ ಹಬ್ಬ. ಸೊ ಅದಕ್ಕೋಸ್ಕರ ಇವತ್ತು ಮಾರ್ಕೆಟ್ಗೆ ಹೋಗೋಣ ಅಂತೇಳಿ ಸ್ವಲ್ಪ ಪರ್ಚೇಸ್ ಇತ್ತು ಮಾರ್ಕೆಟಲ್ಲಿ, ಮಾರ್ಕೆಟ್ಗೆ ಹೋಗೋಣ ಅಂತ ಹೊರಟಿದ್ದೀವಿ. ಮಳೆ ಎಲ್ಲ ಕಮ್ಮಿ ಆಗಿದೆ ಬೆಂಗಳೂರು. ಹಳೆಯ ಪಾತ್ರೆಗಳು ಇದೆಲ್ಲ ಇಲ್ಲಿ ಇಟ್ಟಿರೋದೆಲ್ಲ ಹಳೆಯ ಪಾತ್ರೆಗಳು. ಮನೆ ಕ್ಲೀನ್ ಆದಾಗ ಸ್ವಲ್ಪ ಹಳೆ ಪಾತ್ರೆ ಎಲ್ಲ ಇದ್ದು ಒಂದು ಏಳು ಎಂಟು ವರ್ಷದಲ್ಲಿ ತೊಗೊಂಡವು. ನಿಮ್ಮ ಮನೇಲೂ ಕೂಡ ತುಂಬಾ ಹಳೆ ಪಾತ್ರೆಗಳು ಇರ್ತವೆ. ಇವಾಗ ಏನೆಲ್ಲ ಹೊಸ ಹೊಸ ಥರ ವೆರೈಟಿ ವೆರೈಟಿಯಸ್ ಪಾತ್ರೆಗಳು ಬಂದಿದೆ. ಸೊ ಅದಕ್ಕೆ ಹಳೆ ಪಾತ್ರೆಗಳೆಲ್ಲ ಹಾಕ್ಬಿಟ್ಟು ಹೊಸ ಪಾತ್ರೆಗಳು ಅಂದರೆ ಬಾಕ್ಸ್ ತೊಗೊಬೇಕು, ಸ್ಟೋರೇಜ್ ಬಾಕ್ಸು. ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಪಾತ್ರೆಗಳು ಹಾಕೋದೆಲ್ಲಿ, ಎಷ್ಟು ತೊಗೊಳ್ತಾರೆ, ನಿಮಗೂ ಕೂಡ ಎಲ್ಪ್ ಆಗ್ಬೋದು ವಿಡಿಯೋ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ಹಾಕೋದು ಎಷ್ಟಕ್ಕೆ ತೊಗೊಳ್ತಾರೆ, ಚಿಕ್ಕಪೇಟೆ ಅಲ್ಲೆಲ್ಲ ಕೆ ಜಿ ಲೆಕ್ಕ ಇರುತ್ತೆ, ಇಲ್ಲಿ ತೊಗೊಂಡ್ರೆ ಪೀಸ್ ಲೆಕ್ಕ ಇರುತ್ತೆ. ಸೊ ಮಾರ್ಕೆಟೇ ಬೆಸ್ಟು ಅನಿಸುತ್ತೆ, ನಾವೇನೇ ತೊಗೊಳಕ್ಕೆ ಹೋದ್ರೂ ಕೆ ಜಿ ಲೆಕ್ಕ ಇರುತ್ತೆ. ಸೊ ಅದಕ್ಕೋಸ್ಕರ ಹಾಂ ಪಾತ್ರೆಗಳೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ಅದನ್ನು ಹಾಕ್ಬಿಟ್ಟು ಹೊಸ ಬಾಕ್ಸ್ಗಳು ತೊಗೊಬೇಕು, ಸ್ಟೋರೇಜ್ ಬಾಕ್ಸು. ಅದಕ್ಕೋಸ್ಕರ ನೋಡೋಣ ಎಷ್ಟಿರುತ್ತೆ ಏನಿರುತ್ತೆ ಅಲ್ಲೆಲ್ಲ ಅಂತ ಮಾಹಿತಿ ನಿಮಗೂ ಕೂಡ ಕೊಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲಾ ಎಂಡ್ವರೆಗೂ ನನ್ನ ವೀಡಿಯೋನ ಕಂಟಿನ್ಯೂ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಿಮಗೂ ಕೂಡ ಎಲ್ಪ್ ಆಗ್ಬೋದು ಈ ವಿಡಿಯೋ.
ಶ್ರೀ ಸ್ವಾಮಿನಾರಾಯಣ ಗೋವಿಂದ, ಶ್ರೀ ಗೋ ಗೋವಿಂದ, ಶ್ರೀ ಸ್ವಾಮಿನಿಂದ ಗೋವಿಂದ, ಗೋವಿಂದ, ಕದ್ದ ಕದ್ದಿ ನರಸಿಂಹನಿಂದ ಗೋವಿಂದ, ಗೋವಿಂದ, ಆಮೇಲೆ ಗೋವಿಂದ.
ಗೋವಿಂದ. ಸೊ ನಾವು ಹೋಗಿದ್ದು ಹಳೆ ಪಾತ್ರೆ ಹಾಕೋಕ್ಕೆ ಚಿಕ್ಕಪೇಟೆ ಇದೆಯಲ್ಲ, ಚಿಕ್ಕಪೇಟೆಯಲ್ಲಿ ಮೆಟ್ರೋ ಸ್ಟೇಷನ್ ಎದುರುಗಡೆ ಎದುರುಗಡೆ ಇರುವಂಥ ಅಂಗಡಿಗಳಿವು. ಇಲ್ಲಿ ಅಲ್ಲಲ್ಲೇ ಕೆ ಜಿ ಲೆಕ್ಕ ಹಾಕಿಸ್ಕೊಳ್ತಾ ಇರ್ತಾರೆ. ಸೊ ನಾ ಅಲ್ಲಿ ಹಳೆ ಪಾತ್ರೆ, ಹಳೆ ಕಬ್ಬಣ, ಹಳೆ ತಾಮ್ರದ ಪಾತ್ರೆ ಯಾವುದೇ ಇದ್ರೂ ಹಳೆ ಸಾಮಾನೆಲ್ಲ ಹಾಕಿಸ್ಕೊಳ್ತಾ ಇರ್ತಾರೆ. ಸೊ ನಾವು ಅಲ್ಲಿಗೆ ತಗೊಂಡೋಗಿದ್ದು. ಇಲ್ಲಿ ಕೆ ಜಿ ಲೆಕ್ಕ ಇರುತ್ತೆ. ಪ್ಲಾಸ್ಟಿಕ್ ಹಾಕಿಸ್ಕೊಳ್ಳಲ್ಲ, ಓನ್ಲಿ ಸಿಲ್ವರ್, ಸ್ಟೀಲ್, ತಾಮ್ರ, ಕಬ್ಬಣ ಮಾತ್ರ ಹಾಕಿಸ್ಕೊಳ್ಳೋದು. ಸೊ ಇಲ್ಲಿ ನಮ್ಮದು ಒಂದು ಆರು ಕೆ ಜಿ ಬಂತು. ಆರು K G thousand four hundred rupees ಬಂತು. ಸೊ ಹಾಕ್ಬೇಕಾದ್ರಂತೂ ಪ್ಲಾಸ್ಟಿಕ್ ಅದೆಲ್ಲ ತೆಗೆದೇ ಅವ್ರು ಹಾಕೊಳ್ಳೋದು. ನಾವು ತೊಗೊಬೇಕಾದ್ರೆ ಇಷ್ಟು ಕೊಟ್ಟು ತೊಗೊಂಡಿರ್ತೀವಿ, ಹಾಕ್ಬೇಕಾದಾದ್ರೂ ವ್ಯಾಲ್ಯೂವೇ ಇರಲ್ಲ. ಬಟ್ ನೋಡಿ ಎಲ್ಲ ತೆಗೆದು ಇಲ್ಲಿ ಹಾಕೊಳ್ತಾ ಇರೋದು. ನಾವು ತೊಗೊಬೇಕಾದ್ರಂತೂ ಅವ್ರು ಹೇಳಿದ ಪ್ರೈಸ್ಗೆ, ಹೇಳಿದ ರೈಟ್ಗೆ ಕೊಟ್ಟು ತೊಗೊಬಂದಿರ್ತೀವಿ. ಹಾಕೊಬೇಕಾದ್ರೆ ಅವ್ರು ಏನು ಹೇಳ್ತಾರೆ ಅದನ್ನೇ ನಾವು ಕೇಳಬೇಕಾಗುತ್ತೆ. ಅಲ್ಲಿ ಯಾವುದೇ ರೀತಿ ಬಾರ್ಗಿಂಗ್ ಆಗಲಿ ಏನಾಗಲಿ ಏನೋ ನಡೆಯಲ್ಲ.
ಸೊ ಫೈನಲಿ ಹಾಕಿ ನನಗೆ ಬೇಕಾಗಿದ್ದು ಸ್ಟೀಲ್ ಬಾಕ್ಸು, ಅದು ವಿಂಡೋ ಬಾಕ್ಸು ಅಂತ ಹೇಳ್ತಾರೆ. ಅದಕ್ಕಂತೂ ಇಡೀ ಚಿಕ್ಕಪೇಟೆನೆ ಸುತ್ತಿದಾಯ್ತು, ಎಲ್ಲೂ ಕೂಡ ಸಿಗ್ತಿರ್ಲಿಲ್ಲ. ಒಂದೊಂದೇ ಪೀಸ್ ಸಿಕ್ತಿದ್ವು, ಅದು ಕೂಡ ಫೈವ್ ಬಾಕ್ಸ್ ಬರ್ತಿದ್ವಿ ಬರ್ತಿದ್ವು ಹಾಫ್ ಕೆ ಜಿಯಿಂದ ಫೈವ್ ಕೆ ಜಿವರೆಗೆ ಫೈವ್ ಬಾಕ್ಸ್ ಬರ್ತಿದ್ವು. ಸೊ ಇಲ್ಲಿ ಮೆಟ್ರೋ ಮುಂದೆ ಇರೋ ಅಂಗಡಿಗಳಲ್ಲೆಲ್ಲ ಸುತ್ತಿದಾಯ್ತು, ಎಲ್ಲೂ ಕೂಡ ಸಿಗ್ತಿರ್ಲಿಲ್ಲ. ಆಮೇಲೆ ಕಾಸ್ಟ್ಲಿ, ಎಷ್ಟು ಕಾಸ್ಟ್ಲಿ ಅಂತಂದ್ರೆ
ನಾವಷ್ಟು ಪಾತ್ರೆಗಳು ಹಾಕಿದ್ಕೆ ಇಷ್ಟು ಅಮೌಂಟು. ಎಷ್ಟು? ಸಾವಿರದ ನಾನ್ನೂರ ಇಪ್ಪತ್ತಾ ಫೈನಲ್? ಸಾವಿರದ ನಾನ್ನೂರ ಇಪ್ಪತ್ತು. ಎಷ್ಟು ಕೆ ಜಿ ಇತ್ತು? ಅರೌಂಡ್ ಒಂದು ಸಿಕ್ಸ್ ಕೆ ಜಿ ಎಲ್ಲ ಸೇರಿ ಒಂದು ಆರು ಕೆ ಜಿ ಇತ್ತು. ಸೊ ಆರು ಕೆ ಜಿ ಎಲ್ಲ ಸೇರಿ ಸಾವಿರದ ನಾನ್ನೂರ ಇಪ್ಪತ್ತು. ಏನು ಲಾಸ್ ಇಲ್ಲ ಅನ್ನಿಸ್ತು. ಸೊ ಹಳೆ ಪಾತ್ರೆಗಳಿದ್ರೆ ಬಂದಿಲ್ಲ ಹಾಕ್ಬೋದು. ಲಾಸಾ? ಹೌದಾ, ಗೊತ್ತಿಲ್ಲ ನನಗೆ. ಓಕೆ, ಇಲ್ಲಿ ಇವಾಗ ಪರ್ಚೇಸ್ ಮಾಡೋಣ. ಪಾತ್ರೆ ಅಂಗಡಿ ಇದೇನೆ.
ಬಟ್ ನಾವು ಚಿಕ್ಕಪೇಟೆ ಮೆಟ್ರೋ ಮುಂದೆ ಇರೋ ಅಂಗಡಿಗಳಲ್ಲೆಲ್ಲ ನನಗೆ ಬೇಕಾಗಿದ್ದು ವಿಂಡೋ ಬಾಕ್ಸಸ್ಸು, ಅದು ಟ್ವೆಲ್ ಪೀಸ್ ಬೇಕಾಗಿತ್ತು ಒಂದು ಸೈಜು. ಸೊ ಯಾ ಎಲ್ಲೂ ಕೂಡ ಇರಲಿಲ್ಲ. ಎಷ್ಟೊಂದು ಅಂಗಡಿ, ಫುಲ್ ಅಂಗಡಿ ಸುತ್ತಿದ್ವಿ. ಆಮೇಲೆ ಒಂದು ಪೀಸ್ ಲೆಕ್ಕ ಇಲ್ಲಿ ತುಂಬಾನೇ ಕಾಸ್ಟ್ಲಿ ಇತ್ತು. ಒಂದೊಂದೇ ಬಂದು three hundred rupees, four hundred rupees ಇತ್ತು. ಸೊ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಫೈನಲಿ ಹಾಫ್ ಡೇ ಅಲ್ಲೇ ಸುತ್ತಿದ್ದೀವಿ, ಎಲ್ಲ ಪ್ರತಿಯೊಂದು ಅಂಗಡಿಲೂ ಕೂಡ ಸುತ್ತಿದ್ದೀವಿ. ಎಲ್ಲ ಸೆಟ್ ಇತ್ತು, ಅರ್ಧ ಕೆ ಜಿಯಿಂದ ಐದು ಕೆ ಜಿವರೆಗೆ ಫುಲ್ ಸೆಟ್ ತೊಗೊಬೇಕಿತ್ತು. ಬಟ್ ನನಗೆ ಸೆಟ್ ಬೇಕಾಗಿರಲಿಲ್ಲ, ಒಂದೇ ಹಾಫ್ ಕೆ ಜಿ ಇರೋದು ಟ್ವೆಲ್ ಪೀಸ್ ಬೇಕಿತ್ತು. ಆದರೂ ಕೂಡ ಕೇಳ್ಕೊಂಡು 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 ಪ್ರತಿ ಅಂಗಡಿಲೂ ಸುತ್ತಿದ್ವಿ. ಬಟ್ ತುಂಬಾನೇ ಕ್ಯೂಟ್ ಆಗಿದ್ದವು ಪಾತ್ರೆಗಳು, ಆದರೆ ಅಷ್ಟೇ ಕಾಸ್ಟ್ಲಿ ಇತ್ತು. ಚಿಕ್ಕಪೇಟೆಯಲ್ಲಿ ಅದರಲ್ಲೂ ಮೆಟ್ರೋ ಇದೆಯಲ್ಲ ಮುಂದೆ B V K Iyengar road, ಅಲ್ಲಿ ಮಾತ್ರ ಹೋಗ್ಲೇಬೇಡಿ. ಅಲ್ಲಿ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ, ಒಂದು ರೂಪಾಯಿ ಕಮ್ಮಿ ಮಾಡಲ್ಲ, ಏನಿಲ್ಲ. ತಗೊಂಡ್ರೆ ತಗೊಳ್ಳಿ, ಇಲ್ಲ ಅಂದರೆ ಹೋಗ್ತಾ ಇರಿ ಅಂತ ಹೇಳ್ತಾರೆ. ಬಟ್ ನಾವು ವಿಧಿ ಇಲ್ಲ, ಅಲ್ಲಿ ಗಂಟ ಹೋಗಿರ್ತೀವಲ್ಲ ಅಂತೇಳಿ ತಗೊಂಡ್ ಬರ್ತೀವಿ. ಅದೇ ನಾವು ತಪ್ಪು ಮಾಡೋದು. ಇನ್ನೊಂದು ಕಡೆ ತೋರಿಸ್ತೀನಿ, ಅದು ಬಂದು ನಗರ್ಪೇಟೆ ಅಂತ ಹೇಳಿ. ಇದು ಬಂದು ಸುದರ್ಶನ್ ರೋಡು, ಸ್ಟ್ರೈಟ್ ರೋಡ್ ಹೋದ್ರೆ ನಿಮ್ಗೆ ಅಲ್ಲಿ ಒಡವೆ ಅಂಗಡಿಗಳೆಲ್ಲ ಇರ್ತಾವಲ್ಲ, ಅಲ್ಲೂ ಕೂಡ ಪಾತ್ರೆ ಅಂಗಡಿ ಇದೆ. ಇದು ಬಂದು ನಗರಪೇಟೆ ಅಂತೇಳಿ. ನಿಮ್ಗೆ ಯಾವ ತರ ಐಟಮ್ ಬೇಕು, ಎಷ್ಟು ಬೇಕು ಎಲ್ಲ ಸಿಗುತ್ತೆ. ನಾವು ವಿಂಡೋ ಬಾಕ್ಸು ಬಂದು ಹಾಫ್ ಕೆ ಜಿ ಅಥವಾ ಮುಕ್ಕಾಲು ಕೆ ಜಿ ಅಲ್ಲಿ ಹೇಳಿದ್ದು, ಮೆಟ್ರೋ ಮುಂದೆ ಹೇಳಿದ್ದು ಫೋರ್ ಫಿಫ್ಟಿ, ಇಲ್ಲಿ ಟೂ ಹಂಡ್ರೆಡ್ ರುಪೀಸ್. ಅದೇ ಸ್ಟೀಲು, ಅದೇ ವಿಂಡೋ, ಎಲ್ಲ ಅದೇ ತರ ಸೇಮ್ ಕ್ವಾಲಿಟಿ ಇತ್ತು. ಬಟ್ ಇಲ್ಲಿ ಅಷ್ಟು ಅಲ್ಲಿ ಅಷ್ಟು ಕಾಸ್ಟ್ಲಿ ಹೇಳಿದ್ರು. ನಾವು ಇಲ್ಲಿ ಬಂದ್ವಿ ಫೈನಲಿ ಹುಡಿಕೊಂಡು, ಅದು ಯೂಟ್ಯೂಬಲ್ಲಿ ಯಾವುದೋ ಒಂದು ವಿಡಿಯೋ ನೋಡಿ ಗೂಗಲ್ ಹಾಕೊಂಡು ಬಂದ್ವಿ. ಎಲ್ಲ ಐಟಮ್ ಕೂಡ ಕ್ಯೂಟ್ ಆಗಿತ್ತು. ಆಮೇಲೆ price ಕೂಡ ಅಷ್ಟೇ ಕಮ್ಮಿ ಇತ್ತು. ನಗರ್ಪೇಟೆ ಅಂತೇಳಿ ಅಲ್ಲೋಗಿ ಅಲ್ಲಿ ನಿಮ್ಗೆ ಯಾವ ತರ ಪಾತ್ರೆ ಎಲ್ಲ ಸಿಗುತ್ತೆ, price ಕೂಡ ಕಮ್ಮಿ ಇದೆ. ಇದನ್ನ ನಗರ್ಪೇಟೆ ನಗರ್ಪೇಟೆ ಅಂತೇನೋ ಅಂತಾರೆ, ಅಥವಾ ನಗರ್ತರ ಪೇಟೆ ಅಂತಾನೂ ಕೂಡ ಹೇಳ್ತಾರೆ. ಅಲ್ಲಿ ಸ್ಟೀಲು ತುಂಬಾನೇ ಕಮ್ಮಿ ಇದೆ. ಸೊ ನಾನು ಯಾವ್ಯಾವ
ಸೊ ತೊಗೊಬಂದಿಟ್ವಿ ಬಾಕ್ಸು.
ತುಂಬ ಹಶ್ವಾಗಿದೆ. ತುಂಬ ಹಶ್ವಾಗಿರೋ ಕಾರಣ ಹೊರ್ಗಡೆ ಹೋಗಿ ಏನಾದ್ರು ತಿನ್ಕೊಂಬರೋಣ ಅಂತೇಳಿ ಇವಾಗ ಹೊರ್ಗಡೆ ಹೋಗ್ತಾ ಇದ್ದೀವಿ. ಹಾಂ, ಬಂದು ಅದನ್ನು ಪ್ಯಾಕ್ನ ಓಪನ್ ಮಾಡ್ತೀನಿ. ಏನೇನು ತೊಗೊಬಂದೆ, ಎಲ್ಲಿ ತೊಗೊಬಂದೆ, ಎಷ್ಟು ಬಿತ್ತು price ಎಲ್ಲ ಅಂತ. ಯಪ್ಪ, ತು ಸಿಕ್ಕಾಬಟ್ಟೆ ಇವತ್ತಂತೂ ಸಿಕ್ಕಾಬಟ್ಟೆ ರಶ್ ಇತ್ತು ರೋಡೆಲ್ಲ, ಸಿಕ್ಕಾಬಟ್ಟೆ ಹಿಂಸೆ ಆಗ್ಬಿಡ್ತು. ಯಪ್ಪ, ಟೂ ವೀಲರಲ್ಲಿ ಹೋಗಿದ್ದು ಫುಲ್ಲು ಹೆಡ್ಡೇಕ್. ಅದಕ್ಕೆ ಹೋಗಿ ಏನಾದ್ರು ಹೊಟ್ಟೆಗೆ ಬೆಳಗ್ಗೆ ರೊಟ್ಟಿ ತಿಂದು ಹೋಗಿದ್ದು ಒಂದು ಟ್ವೆಲ್ ತರ್ಟಿ ಹಂಗೇನೋ ಹೋಗಿದ್ದು, ಬರೋಷ್ಟರಲ್ಲಿ ಫೈವ್ ಓ ಕ್ಲಾಕ್ ಆಗೋಯ್ತು. ಸೊ ಇವಾಗ ಏನಾದ್ರು ತಿನ್ಕೊಂಡು ಬರೋಣ ಅಂತ ಹೋಗಿ ತಿನ್ಕೊಂಡು ಬಂದು ನಾನು ಏನು ತೊಗೊಬಂದೆ ಐಟಮ್ ಅಂತ ತೋರಿಸ್ತೀನಿ.
ಅಪ್ಪಂಗೆ ಹೇಳಿದೆ ಇಂಡಿಯಾ ಫ್ಲಾಗು ಕೊಡ್ಲಿಲ್ಲ. ನೀ ನಾನು ಐಸ್ ಕ್ರೀಮ್ ಅಂದೆ, ನೀವು ಕೊಡ್ತಿಲ್ಲ.
ಹಾಂ,
ನೀವು ನೀವು ಹಿಂಗ್ ಮಾಡ್ತೀರಿ. ನಾನು ನಾನು ಹೇಳಿದೆ, ನಾನು ಹೇಳ್ತಿದ್ರೆ ನೀವೇ ಕೊಡ್ಸಲ್ಲ.
ಏನು ಬೇಕು ಇವಾಗ ನಿನಗೆ? ಏನು? ಹಾಂ, ಏನು ಬೇಕು? ಸೊ ಗೈಸ್, ನಿನ್ನೆ ತಗೊಂಡು ಬಂದಿದ್ದು ಮಾರ್ಕೆಟಿಂದ. ನಿನ್ನೆ ಫುಲ್ ಟಯರ್ಡಾಗಿ ಓಪನ್ ಮಾಡಲಿಲ್ಲ. ಸೊ ಇವತ್ತು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಏನೇನು ತೊಗೊಬಂದೆ ಐಟಮು ಅಂತೇಳಿ. ಸಿಕ್ಕಾಬಟ್ಟೆ ರಶ್ ಇತ್ತು ಚಿಕ್ಕಪೇಟೆ ಮಾತ್ರ, ಹಬ್ಬ ಅಲ್ಲ. ಓಕೆ, ಫಸ್ಟು ಚಿಕ್ಕ ಚಿಕ್ಕ ತೋರಿಸೋಣ. ಇದು ಸ್ಟೀಲ್ ಬಾಕ್ಸು, ಸ್ಟೀಲ್ ಬಾಕ್ಸ್ ತೊಗೊಂಡ್ವಿ ಈ ಥರ. ಇದಕ್ಕೆ ವಿಂಡೋ ಸ್ಟೀಲ್ ಬಾಕ್ಸ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಇದ್ದರೆ ಅದಕ್ಕೆ ವಿಂಡೋ ಅಂತ ಹೇಳ್ತಾರೆ. ನಾವು ಏನು ಐಟಮ್ ಹಾಕಿದ್ರೂ ಇಲ್ಲಿ ಕಾಣಿಸುತ್ತೆ. ಸೊ ಇದು ವಿಂಡೋ ಸ್ಟೀಲ್ ಬಾಕ್ಸು, ಹತ್ತು ಬಾಕ್ಸ್ ತೊಗೊಂಡೆ.
ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಅಷ್ಟು ವೆಯ್ಟ್ ಇಲ್ಲ, ನೀಟಾಗಿ ತೊಗೊಬೋದು. ಸ್ಟೀಲ್ ಬಾಕ್ಸ್ ಬೇಕು ಬೇಕು ಅಂತೇಳಿ ಮೆಟ್ರೋ ಹತ್ರ ಅಂತೂ ಯಾರೂ ಹೋಗಬೇಡಿ, ಅಲ್ಲಿ ತುಂಬ ಕಾಸ್ಟ್ಲಿ ಹೇಳ್ತಾರೆ. ಮೆಟ್ರೋ ಹತ್ರ ಇರೋಂಥ ಸ್ಟೀಲ್ ಅಂಗಡಿಗಳಿಗೆ ಎಲ್ಲೂ ಹೋಗಬೇಡಿ. ಇದು ನಗರ್ಪೇಟೆ ಅಂತೇಳಿ ಅಲ್ಲಿ ತೊಗೊಂಡು ಬಂದಿದ್ದು. ಅಲ್ಲೆಲ್ಲ ಹೋದರೆ ಕೆ ಜಿ ಲೆಕ್ಕ, ಸ್ಟೀಲು ಪೀಸ್ ಲೆಕ್ಕ ಇರಲ್ಲ, ಕೆ ಜಿ ಲೆಕ್ಕ ಇರುತ್ತೆ. ಇದೆಲ್ಲ ಪೀಸ್ ಲೆಕ್ಕ, ಇದು ಬಂದು ಕೆ ಜಿ ಲೆಕ್ಕ. ಇದು ನಮ್ಮ ಲಡ್ಡುಗೆ ಚಿಕ್ಕ ಪುಟ್ಟ ಆಣಿದಿರಲಿ ಅಂದ್ಬಿಟ್ಟು ನಮ್ಮ ಲಡ್ಡುಗೆ ತೊಗೊಬಂದೆ, ಚೆನ್ನಾಗಿದೆ ಅಂತೇಳಿ.
ಅವು ಯಾವ ಲಡ್ಡು ಬಾ?
ಇದು ಕೂಡ ಲಡ್ಡುಗೆನೆ, ಇದು ಸ್ಮ್ಯಾಕ್ಸ್ ಮಾಡೋದು.
ಓ.
ಈ ಥರ ಹತ್ತು ತೊಗೊಂಡ್ವಿ. ಎಷ್ಟು ಬೇಕಾದರೂ ಕೊಡ್ತಾರೆ, ಎಷ್ಟು ಬೇಕಾದರೂ ಸಿಗುತ್ತೆ. ಅಲ್ಲಿ ಮಾತ್ರ, ನಗರ್ಪೇಟೆ ಹೋದರೆ ಮಾತ್ರ ಇಲ್ಲಿ ಎಷ್ಟು ಬೇಕಾದರೂ ಸಿಗುತ್ತೆ. ಈ ಮೆಟ್ರೋ ಹತ್ರ ಇರೋ ಇದರಲ್ಲೆಲ್ಲ ಸಿಗಲ್ಲ. ಅಲ್ಲೆಲ್ಲ ಸ್ಟೆಪ್ ಸ್ಟೆಪ್, ಒಂದು ಇದರಲ್ಲಿ ಐದು ಸ್ಟೆಪ್ ಇರುತ್ತೆ, ಆ ಥರ ಸಿಗುತ್ತೆ. ಸೊ ಇದು ಅಕ್ಕಿ ಹಸಿಟ್ಟು, ರಾಗಿ ಹಸಿಟ್ಟು, ಅಕ್ಕಿ ರಾಗಿ ಅವೆಲ್ಲ ಹಾಕೊಳ್ಳೋಕ್ಕೆ ಅಂತ ತೊಗೊಂಡಿದ್ದು. ಬಿತ್ತೊಂದು ಸಿಕ್ಸ್ ಹಂಡ್ರೆಡಾ ಸಿಕ್ಸ್ ಹಂಡ್ರೆಡ್ ಆಯಿತು. ಇದು ಒಂದು ಬಂದು ಸಿಕ್ಸ್ ಹಂಡ್ರೆಡ್ ಬಿತ್ತು. ಬಟ್ ಇಲ್ಲೆಲ್ಲ ಕಾಸ್ಟ್ಲಿ ಇರುತ್ತೆ, ಇದು ಸಾವಿರ ಚಿಲ್ಲರೆ ಇರುತ್ತೆ ಇಲ್ಲೆಲ್ಲ. ಸೊ ಈ ಥರ ಚಿಕ್ಕದು ಇದು ಒಂದೂವರೆ ಕೆ ಜಿನ ಒಂದು ಕೆ ಜಿನ ಕೈ ಜಾರ್ತಾ ಇದೆ. ಈ ಥರ ತೊಗೊಂಡ್ವಿ. ಇದೆರಡು ಇದೆರಡು ಒಂದು ಸೈಜ್ ತೊಗೊಂಡ್ವಿ, ಇದೆರಡು ಒಂದು ಸೈಜ್. ಸೊ ಟೋಟಲಿ ನೆನ್ನೆ ಇಷ್ಟು ಪರ್ಚೇಸ್ ಆಯಿತು ಚಿಕ್ಕಪೇಟೆಯಲ್ಲಿ. ಸೊ ಇವಾಗ ಅಡುಗೆ ಮನೆಯೆಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಜೋಡಿಸ್ಬೇಕು.
ಕಿಚನ್ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಆಯಿತು ನೋಡಿ. ಈ ಥರ ಇಟ್ಕೊಂಡಿದ್ದೆ ನಾನು. ಇದು ಟಪ್ಪರ್ ವೇರ್ ಬಾಕ್ಸ್ ಇಟ್ಕೊಂಡಿದ್ದೆ. ಇವಾಗ ಪ್ಲಾಸ್ಟಿಕ್ ಜಾಸ್ತಿ ಯೂಸ್ ಮಾಡೋದು ಬೇಡ ಅಂತೇಳಿ ಮತ್ತೆ ಸ್ಟೀಲು ಹಳೇ ಕಾಲದ ಥರನೇ ಸ್ಟೀಲ್ ಬಾಕ್ಸ್ಗೆ ಟರ್ನ್ ಆಗಿದೆ ನೋಡಿ. ಅವಾಗ ಹೇಗಿತ್ತು, ಇವಾಗ ಹೇಗಿತ್ತು. ಸಿಂಪಲ್ ಆಗಿದ್ದಷ್ಟು ಕಿಚನ್ ಕ್ಲೀನ್ ಆಗಿರುತ್ತೆ. ತುಂಬ ಎಲ್ಲ ತುಂಬ್ಕೊಂಡ್ಬಿಟ್ರಂತೂ ನೋಡೋದಿಕ್ಕೂ ಆಗಲ್ಲ, ಕ್ಲೀನಾಗೂ ಇರಲಿಲ್ಲ. ನಾನು ಇನ್ನೊಂದು ಚಿಕ್ಕ ಚಿಕ್ಕ ಬಾಕ್ಸು ಇನ್ನೂ ಒಂದು ಟ್ವೆಲ್ ಬಾಕ್ಸ್ ತೊಗೊಬೇಕಿತ್ತು. ನನ್ನ ಹಸ್ಬೆಂಡ್ ಸಾಕು ಟೆನ್ ಬಾಕ್ಸೇ, ಟ್ವೆಲ್ ಬಾಕ್ಸ್ ಏನಕ್ಕೆ ಅಂತ ಅಂದರು. ಬಟ್ ಇನ್ನೂ ಒಂದು ಟೂ ಬಾಕ್ಸ್ ಎಕ್ಸ್ಟ್ರಾ ತೊಗೊಂಡಿದ್ರೆ ಕರೆಕ್ಟಾಗಿರೋದು. ಸೊ ನೆಕ್ಸ್ಟ್ ಟೈಮ್ ಆ ಕಡೆ ಹೋದರೆ ತೊಗೊಂಡು ಬರೋಣ ಅಂತೇಳಿ ಫೈನಲಿ ಈ ಥರ ಅರೇಂಜ್ ಆಯಿತು ನಮ್ಮ ಕಿಚನ್.